ಬೆಂಗಳೂರಿನಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್ನಲ್ಲಿ 218ನೇ ಫಲಪುಷ್ಪ ಪ್ರದರ್ಶನಕ್ಕೆ ಆಗಸ್ಟ್ 7ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ ನೀಡಿದರು. ಆಗಸ್ಟ್ 15ರವರೆಗೆ ನಡೆಯಲಿರುವ ಈ ವರ್ಷದ ಪ್ರದರ್ಶನವು ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣರ ತ್ಯಾಗ ಮತ್ತು ಶೌರ್ಯವನ್ನು ಪ್ರತಿಬಿಂಬಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚೆನ್ನಮ್ಮ ಹಾಗೂ ರಾಯಣ್ಣರ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಿದರು. ಸಚಿವ ರಾಮಲಿಂಗಾರೆಡ್ಡಿ ಮತ್ತು ಶಾಸಕ ಉದಯ್ ಗರುಡಾಚಾರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಈ ಬಾರಿ ಲಾಲ್ಬಾಗ್ ಗಾಜಿನ ಮನೆಯಲ್ಲಿ 18 ಅಡಿ ಎತ್ತರ ಹಾಗೂ 32 ಅಡಿ ಅಗಲದ ಕಿತ್ತೂರು ಕೋಟೆಯ ಪುಷ್ಪ ಮಾದರಿ ನಿರ್ಮಾಣಗೊಂಡಿದ್ದು, ಅದರ ಒಳಭಾಗದಲ್ಲಿ ಫಲಪುಷ್ಪಗಳ ಮೂಲಕ ಸ್ವಾತಂತ್ರ್ಯ ಹೋರಾಟದ ಸ್ಮರಣೆ ಕಣ್ಮನ ಸೆಳೆಯುತ್ತಿದೆ. ಆಂಥೋರಿಯಂ, ಗುಲಾಬಿ, gerbera, orchid, red heart, poker, alstroemeria, lily, fuchsia ಸೇರಿದಂತೆ ನೂರಾರು ಪ್ರಕಾರದ ಹೂವಿನಿಂದ ಈ ಪುಷ್ಪಮೇಳ ಶೃಂಗಾರಗೊಂಡಿದೆ. Bureau report, Rashtra Dhwani news Kannada, Deepa.
ಬರುವ ಆಗಸ್ಟ್ನಲ್ಲಿ ವೀರಾಣಿ ಕಿತ್ತೂರು ಚೆನ್ನಮ್ಮದ ಮಾಡಬೇಕು. ಏಕೆಂತಂದರೆ ವೀರಾಣಿ ಕಿತ್ತೂರು ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಡಿ 200 ವರ್ಷ ಆಗುತ್ತೆ. ಆ ಕಾರಣಕ್ಕೆ ತಾವು ಮಾಡಬೇಕು. ಸಂಗೊಳ್ಳಿ ರಾಯಣ್ಣ ಮತ್ತು ಕಿತ್ತೂರು ಚೆನ್ನಮ್ಮ ಕಾನ್ಸೆಪ್ಟ್ ಮಾಡಿ ಚೆನ್ನಾಗಿರುತ್ತಂತ ಅವರಿಗೆ ನಾವು ಮನವಿ ಮಾಡಿದ್ದೀವಿ. ಅದೇ ರೀತಿ ಮುಖ್ಯಮಂತ್ರಿಗಳು, ತೋಟಗಾರಿಕಾ ಸಚಿವರು ಅಕ್ಸೆಪ್ಟ್ ಮಾಡಿಕೊಂಡು ಅಧಿಕಾರಿಗಳ ಮೂಲಕ ಬಹಳ ಅಂದ್ರೆ DS Ramesh ಆಗಲಿ, ಜಗದೀಶ್ ಆಗಲಿ, ನಮ್ಮ ಸ್ಪೆಷಲ್ ಆಫೀಸರ್ ವೇದಮೂರ್ತಿಯವರಾಗಲಿ, ಅವರೆಲ್ಲ ಉತ್ತರ ಕರ್ನಾಟಕಕ್ಕೆ ಕಾಕತಿಗೆ ಹೋಗಿದ್ದಾರೆ, ಚೆನ್ನಮ್ಮನ ಕಿತ್ತೂರಿಗೆ ಹೋಗಿದ್ದಾರೆ, ಜೊತೆಗೆ ನಂದಗಡಕ್ಕೆ ಹೋಗಿದ್ದಾರೆ, ಸಂಗೊಳ್ಳಿಗೆ ಹೋಗಿದ್ದಾರೆ, ಎಲ್ಲ ಉತ್ತರ ಕರ್ನಾಟಕ ಪ್ಲೇಸ್ಗೆ ಹೋಗಿ ಅಲ್ಲಿ ಹೇಗಿದೆಯೋ ಹಾಗೆ ಬೈಲಹೊಂಗಲಕ್ಕೆ ಹೋಗಿ ಸಮಾಧಿ ಎಷ್ಟು ಚಂದ ಮಾಡಿದ್ದಾರೆ ನೋಡಿ, ಸೇಮ್ ಯಥಾವತ್ತಾಗಿ ಪ್ರತಿರೂಪವೇ ಇಲ್ಲಿ ಬಂದಿದೆ. ಅದು ನಮಗೆ ಭಾಳ ಖುಷಿ ಕೊಟ್ಟಿದೆ.
ಸರ್, ಅದೇ ಈಗ ಈ ಕಾನ್ಸೆಪ್ಟ್ ಯಾವ ಥರ ಸರ್? ಅಂದರೆ ಯಾವ ಥರ ಇದೇ ಕಾನ್ಸೆಪ್ಟ್ ತಗೋಬೇಕು ಅನ್ನೋ ಕಾರಣ ಏನು ಸರ್?
ಕಾರಣ ಅಂತಂದರೆ ಈ ಸಲ ವೀರಾಣಿ ಕಿತ್ತೂರು ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಡಿ 200 ವರ್ಷ ಆಯಿತು. That is the concept. So ಒಂದು ಬರೀ ಹೂಗಳನ್ನು ಅಲಂಕಾರ ಮಾಡ್ಬೋದು, ಒಂದು ಕಾನ್ಸೆಪ್ಟ್ ಇದ್ದಾಗ ಒಂದು ಸ್ಟಡಿ ಆಗುತ್ತೆ ಇದು. ಈ ಸಣ್ಣ ಸಣ್ಣ ಮಕ್ಕಳು ಬರ್ತಾರೆ, ಎಲ್ಲರಿಗೆ ಈ ದೇಶದ ಸ್ವತಂತ್ರ ಬಗ್ಗೆ ಗೊತ್ತಿರೋದಲ್ಲ, ಈ ದೇಶದ ಬಗ್ಗೆ ನಾವು ಫ್ರೀಡಮ್ ಫೈಟರ್ ಬಗ್ಗೆ ಮಾತಾಡ್ತೇವೆ. ಎಷ್ಟು ನಮ್ಮ ಈ ಇಂದಿನ ಪೀಳಿಗೆಗಳಿಗೆ ದೇಶದ ಬಗ್ಗೆ ಗೊತ್ತಿಲ್ಲ ಅವರಿಗೆ ಸರಿಯಾಗಿ, ಅಂದರೆ ಹಿಸ್ಟ್ರಿ ಗೊತ್ತಿಲ್ಲ.
ಹಿಸ್ಟ್ರಿ ಗೊತ್ತಿಲ್ಲದಕ್ಕೇ ಈ ಭಾರತ ದೇಶದಲ್ಲಿ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ. ಸೊ ಹಮಾರ ತುಮಾರ ಯುದ್ಧ ಸ್ಟಾರ್ಟ್ ಆಗಿದೆ. ಅದಕ್ಕೆ ಈ ಹಿಸ್ಟ್ರಿಯನ್ನು ಸರಿಯಾಗಿ ಪ್ರೆಸೆಂಟ್ ಮಾಡುವಂಥ ಒಂದು ವಾತಾವರಣವನ್ನು ನಮ್ಮ ಲಾಲ್ಬಾಗದ ಎಲ್ಲ ಅಧಿಕಾರಿಗಳು ಮಾಡಿದ್ದಾರೆ. ಓಕೆ, ನಮಸ್ಕಾರ.
ಸರ್ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಸ್ವಲ್ಪ ಜಾಗ ಬಿಡಿ, ಸ್ವಲ್ಪ ಜಾಗ.
ಒಂದೇ ನಿಮಿಷ.
ಒಂದೇ ಒಂದು ನಿಮಿಷ.
ಅಲ್ಲಿ ನೋಡಿ, ಮುಂದೆ ಮುಂದೆ ನೋಡ್ರಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಮುಂದೆ ನೋಡ್ರಿ.
ಖುಷಿ ಅನ್ನಿಸ್ತು ಮನಸ್ಸಿಗೆ, ತುಂಬ ಚೆನ್ನಾಗಿದೆ. ನಾವು ಬಿಜಾಪುರದಿಂದ ಬಂದೇವಿ. ಮನಸ್ಸಿಗೆ ತುಂಬ ಚೆನ್ನಾಗಿದೆ, ಚಲೋ ಅನ್ನಿಸ್ತು.
ಫ್ಲವರ್ಸು.
ಫ್ಲವರ್ಸು ಎಲ್ಲ ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಭಾಳ ಖುಷಿ ಅನ್ನಿಸ್ತು, ಚೆನ್ನಾಗಿದೆ ಎಲ್ಲ.
ಆಯ್ತು ಅಂತ.
ಯಾ, ತುಂಬಾ ಖುಷಿ ಅನ್ಸ್ತು. ಲೈಕ್ ತುಂಬಾ ಕಲರ್ಫುಲ್ ಆಗಿದೆ ಲಾಲ್ಬಾಗ್. ನಾವು ಎವ್ರಿ ಇಯರ್ ಬರ್ತೀವಿ ಇಲ್ಲಿ. ಲೈಕ್ ಏನ್ ಥೀಮ್ ಇದೆ ಅಂತ ನೋಡಿದಾಗ, ಈ ವರ್ಷ ಥೀಮ್ ನೋಡಾದ್ಮೇಲೆ ನಂಗೆ ತುಂಬಾ ಖುಷಿ ಅನ್ಸ್ತು. ಕಿತ್ತೂರಾಣಿ ಚೆನ್ನಮ್ಮ ಅವ್ರದ್ದು ಮತ್ತೆ ಸಂಗೊಳ್ಳಿ ರಾಯಣ್ಣದು. ನಾವಿನ್ನು ಆಗಸ್ಟ್ 15 ವೇಟ್ ಮಾಡ್ತಾ ಇದೀವಿ. ಆಮೇಲೆ ಒಳಗಡೆ ಎಂಟರ್ ಆಗಿದ ತಕ್ಷಣ ತುಂಬಾ ಕಲರ್ಫುಲ್ ಆಗಿದೆ, ತುಂಬಾ ಖುಷಿ ಅನ್ಸ್ತು.
ಓಕೆ, ನಿಮ್ಮ ಹೆಸರು?
ಕೀರ್ತನ.
Okay, thank you. ಹಾಂ, ಏನು ಇಷ್ಟ ಆಯಿತು? ಒಂಚೂರು ಹಿಂದೆ. ಹಾಂ, ಹೇಗಿದೆ ಈ ಬಾರಿ ಲಾಲ್ಬಾಗ್ ಫ್ಲವರ್ ಶೋ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಥವಾ ಇದೇ ಫಸ್ಟಾ ಏನು?
ಇಲ್ಲ, ಚೆನ್ನಾಗಿ ಮಾಡಿದ್ದಾರೆ. ನಾವು ಇಡೀ ವರ್ಷ ಎಲ್ಲ ವರ್ಷ ಬರ್ತೀವಿ ಇದು ನೋಡೋಕ್ಕೆ.
ಹಾಂ,
ತುಂಬ ಪ್ರೆಸೆಂಟಬಲ್ ಆಗಿದೆ, ಕಣ್ಣಿಗೆ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಬರುವಾಗ ಫುಲ್ ಕಲರ್ಫುಲ್ ಆಗಿದೆ. ಇದು ನಮ್ಮ ಹಿಸ್ಟ್ರಿ ಬಗ್ಗೆ ಎಲ್ಲ ಕರೆಕ್ಟಾಗಿ ಇದು ಮಾಡಿದ್ದಾರೆ, ಕಿತ್ತೂರು ರಾಣಿ ಚೆನ್ನಮ್ಮ ಬಗ್ಗೆ, ಸಂಗೊಳ್ಳಿ ರಾಯಣ್ಣ ಬಗ್ಗೆ. ಸೊ ಅದೆಲ್ಲ ಕಲ್ತ್ಕೊಳ್ಳೋಕ್ಕೆ ಇದೊಂದು ಈಸಿ ವೇ ಥರ.
ಓಕೆ, ನಿಮ್ಮ ಹೆಸರು?
ಆರ್ದ್ರ.
Okay, thank you.